ಜಾತಿ ಜಾತಿ ನಡುವೆ ಬೆಂಕಿ ಇಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕು, ಬೇಕು.
ಎಸ್ಟಿ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನು ಹುಟ್ಟು ಹುಟ್ಟುಹಾಕುತ್ತಿರುವ ಸಿದ್ದರಾಮಯ್ಯಗೆ, ನಾಡಪರ ಮದಕರಿ ನಾಯಕರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಾತಿ ಜಾತಿ ಮಧ್ಯೆ ಕುತಂತ್ರವನ್ನು ಎಳೆಯುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು. ಭ್ರಷ್ಟ ಸರ್ಕಾರಕ್ಕೆ.
ಇವತ್ತಿನ ಏನು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಮೂಡೋ ಅಂಥ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆ. ಅದರಲ್ಲಿ ಇವತ್ತು ಏನು ನಾವು ಈ ಚಿತ್ರದುರ್ಗ ನಗರ ಭಾಗದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಇವತ್ತು ಮನವಿ ಮೂಲಕ ಎಚ್ಚರಿಕೆ ಎಚ್ಚರಿಕೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದೆವು. ಯಾಕಂದರೆ ಪರಿಶಿಷ್ಟ ಪಂಗಡದಲ್ಲಿ ಈಗಾಗಲೇ ಐವತ್ತೊಂದು ಜಾತಿಗಳು ಈಗಾಗ ಆಲ್ರೆಡಿ ಆ್ಯಡ್ ಮಾಡಿರೋದ್ರಿಂದ ಅದರ ಸವಲತ್ತುಗಳನ್ನೇ ತಗೊಳ್ಲಿಕ್ಕೆ ನಮಗೆ ಭಾಳ ಕಷ್ಟ ಆಗ್ತದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಭಾಳ ದುರ್ಬಲ ಇರೋ ಅಂಥ ಒಂದು ಪರಿಶಿಷ್ಟ ಪಂಗಡದ ಸಮುದಾಯ. ಅದರಲ್ಲಿ ಚಳ್ಳಕೆರೆ ಮತ್ತು ಮೊಣಕಾಲ್ಮೂರು, ರಾಯಚೂರು, ಬಳ್ಳಾರಿಯಲ್ಲಿ ಈಗಲೂ ಡಿಜಿಟಲ್ ಡಿಜಿಟಲ್ ವ್ಯವಸ್ಥೆ ಏನಂದರೆ ಅದ್ರ ಬಗ್ಗೆ ಅರಿವೇ ಇಲ್ಲದೆ ಇರೋ ಅಂಥ ಒಂದು ನಮ್ಮ ಸಮುದಾಯ. ಇಂಥದ್ರಲ್ಲಿ ಏನು ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಸರ್ಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಏನು ಅನ್ಯ ಜಾತಿಗಳನ್ನು ಇವತ್ತು ತಮ್ಮ ಸ್ವಜಾತಿಯನ್ನು ಸಮೇತ ಸೇರ್ಸೋ ಅಂಥ ಒಂದು ಹುನ್ನಾರ ನಡೀತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಹುನ್ನಾರವನ್ನು ಕೈಬಿಟ್ಟು ಪರಿಶಿಷ್ಟ ಪಂಗಡಕ್ಕೆ ಒಂದು ಒಳ್ಳೆ ಒಂದು ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿ. ಯಾಕಂದರೆ ಈ ಈ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಈ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಪರಿಶಿಷ್ಟ ಪಂಗಡದ ಶಕ್ತಿ ಭಾಳ ಪ್ರಮುಖವಾಗಿ ಇದೆ. ಈ ಇಂಥದ್ರಲ್ಲಿ ಏನು ಬಳ್ಳಾರಿಯ ನಾಗೇಂದ್ರ ಮತ್ತು ಏನು ನಮ್ಮ ಮಧುಗಿರಿ ರಾಜಣ್ಣ ಇರೋದ್ರಲ್ಲೇ ಒಂದು ಸಚಿವ ಸ್ಥಾನಗಳನ್ನು ಅವ್ರನ್ನ ಕಳೆದು ಇವತ್ತು ಮಾನ್ಯ ಜಾರಕಿಹೊಳಿ ಸಾಹೇಬ್ರೊಬ್ಬರನ್ನ ಉಳ್ಕೊಂಡಿದ್ದಾರೆ. ಏನು ಮಾನ್ಯ ಸಿದ್ದರಾಮಯ್ಯನವರಿಗೆ ಎಚ್ಚರಿಸೋದೇನೆಂದರೆ ಮುಂದಿನ ದಿನಗಳಲ್ಲಿ ಈ ಒಂದು ಕುತಂತ್ರ ಜಾತಿಯ ಏನು ವ್ಯವಸ್ಥೆಯನ್ನು ನಿಲ್ಲಿಸಿ ಜನರಿಗೆ ಮತ್ತು ಸರ್ಕಾರಕ್ಕೆ, ಜನರಿಗೆ ಮತ್ತು ರಾಜ್ಯಕ್ಕೆ ಒಂದು ಒಳ್ಳೇದು ಬಯಸಲಿ ಅಂತೇಳಿ ಈ ಮೂಲಕ ಅವರಿಗೆ ಪ್ರಬಲವಾಗಿ ನಾವು ಆಗ್ರಹಿಸೋ ಅಂಥ ಒಂದು ಒಂದು ಮನವಿಯನ್ನು ಸಲ್ಲಿಸಿ ಹೋರಾಟಗಳು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಏನು ನಮ್ಮ ಶ್ರೀಮಠದಿಂದ ಬರೋಂಥ ಸಂದೇಶಕ್ಕೆ ಉಗ್ರವಾದ ಹೋರಾಟವನ್ನು ಮಾಡಿ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ಅವ್ರಿಗೆ ಎಚ್ಚರಿಸ್ತೇವೆ. ಬೆಳಗಟ್ಟ ವಕೀಲರು, ಚಿತ್ರದುರ್ಗ.